ಓಂ ಶಾಂತಿ. ಮುರಳಿಯ ದಿನಾಂಕ 20-1-2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಜ್ಞಾನದ ಧಾರಣೆಯ ಜೊತೆ ಜೊತೆ ಸತ್ಯಯುಗಿ ರಾಜ ಪದವಿಗಾಗಿ ನೆನಪು ಮತ್ತು ಪವಿತ್ರತೆಯ ಬಲವನ್ನು ಸಹ ಜಮಾ ಮಾಡಿಕೊಳ್ಳಿ. ಪ್ರಶ್ನೆ: ಈಗ ತಾವು ಮಕ್ಕಳ ಪುರುಷಾರ್ಥದ ಲಕ್ಷ್ಯ ಏನಿರಬೇಕಾಗಿದೆ? ಉತ್ತರ: ಸದಾ ಖುಷಿಯಲ್ಲಿ ಇರಬೇಕು, ಬಹಳ ಬಹಳ ಮಧುರರಾಗಬೇಕು, ಎಲ್ಲರನ್ನೂ ಪ್ರೇಮದಿಂದ ನಡೆಸಬೇಕು. ಇದೇ ನಿಮ್ಮ ಪುರುಷಾರ್ಥದ ಲಕ್ಷ್ಯವಾಗಿದೆ. ಇದರಿಂದ ತಾವು ಸರ್ವಗುಣ ಸಂಪನ್ನರು, 16 ಕಲಾ ಸಂಪೂರ್ಣರಾಗುತ್ತೀರಾ. ಮತ್ತೊಂದು ಪ್ರಶ್ನೆ, ಯಾರ ಕರ್ಮ ಶ್ರೇಷ್ಠವಾಗಿರುತ್ತೆ, ಅವರ ಗುರುತುಗಳು ಏನಾಗಿರುತ್ತೆ? ಉತ್ತರ: ಅವರ ಮೂಲಕ ಯಾರಿಗೂ ದುಃಖ ಆಗುವುದಿಲ್ಲ. ಹೀಗೆ ತಂದೆ ದುಃಖಹರ್ತ ಸುಖಕರ್ತ ಆಗಿದ್ದಾರೆ. ಹಾಗೆ ಶ್ರೇಷ್ಠ ಕರ್ಮ ಮಾಡುವವರು ಸಹ ದುಃಖಹರ್ತ ಸುಖಕರ್ತ ಆಗಿರುತ್ತಾರೆ. ಗೀತೆ: ಬಿಟ್ಟು ಬನ್ನಿ ಆಕಾಶ ಸಿಂಹಾಸನವನ್ನು. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳು ಗೀತೆಯನ್ನು ಕೇಳಿದ್ದೀರಾ. ಈ ಮಧುರಾತಿ ಮಧುರ ಆತ್ಮಿಕ ಮಕ್ಕಳೇ ಎಂದು ಯಾರು ಹೇಳಿದರು? ಇಬ್ಬರೂ ತಂದೆಯರು ಹೇಳುತ್ತಾರೆ. ನಿರಾಕಾರನು ಹೇಳುತ್ತಾರೆ ಅಂದಾಗ ಸಾಕಾರ ತಂದೆಯು ಹೇಳುತ್ತಾರೆ. ಆದ್ದರಿಂದ ಇವರಿಗೆ ಹೇಳಲಾಗತ್ತೆ ಬಾಪ್ದಾದ. ಈಗ ಈ ಹಾಡಂತೂ ಭಕ್ತಿ ಮಾರ್ಗದ್ದು. ಮಕ್ಕಳು ತಿಳಿದುಕೊಂಡಿದ್ದೀರಾ, ತಂದೆ ಬಂದಿದ್ದಾರೆ. ತಂದೆ ಪೂರ್ತಿ ಸೃಷ್ಟಿ ಚಕ್ರದ ಜ್ಞಾನವನ್ನು ಬುದ್ಧಿಯಲ್ಲಿ ಕೂರಿಸಿದ್ದಾರೆ. ತಾವು ಮಕ್ಕಳ ಬುದ್ಧಿಯಲ್ಲಿದೆ, ನಾವು 84 ಜನ್ಮಗಳನ್ನು ಪೂರ್ಣ ಮಾಡಿದ್ದೇವೆ. ಈಗ ನಾಟಕ ಪೂರ್ಣವಾಯಿತು. ಈಗ ನಾವು ಪಾವನರಾಗಬೇಕು ಯೋಗ ಅಥವಾ ನೆನಪಿನಿಂದ. ನೆನಪು ಮತ್ತು ಜ್ಞಾನ ಇದಂತೂ ಪ್ರತಿ ಮಾತಿನಲ್ಲಿ ನಡೆಯುತ್ತದೆ. ಬ್ಯಾರಿಸ್ಟರ್ ಓದುವವರಿದ್ದಾರೆ ಅಂದಾಗ ತನ್ನ ಶಿಕ್ಷಕ ಬ್ಯಾರಿಸ್ಟರನ್ನು ಅವಶ್ಯವಾಗಿ ನೆನಪು ಮಾಡ್ತಾರೆ, ಅವರಿಂದ ಜ್ಞಾನ ತಗೊಳ್ತಾರೆ. ಸೊ ಇದಕ್ಕೆ ಯೋಗ ಮತ್ತೆ ಜ್ಞಾನದ ಬಲ ಎಂದು ಹೇಳಲಾಗುವುದು. ಇಲ್ಲಂತೂ ಇದು ಹೊಸ ಮಾತು. ಆ ಯೋಗ ಮತ್ತು ಜ್ಞಾನದಿಂದ ಬಲ ಸಿಗುತ್ತೆ ಹದ್ದಿನದು. ಇಲ್ಲಿ ಈ ಯೋಗ ಮತ್ತು ಜ್ಞಾನದಿಂದ ಬಲ ಸಿಗುತ್ತೆ ಬೇಹದ್ದಿನದು. ಏಕೆಂದರೆ ಸರ್ವಶಕ್ತಿವಂತ ಅಥಾರಿಟಿಯಾಗಿದ್ದಾರೆ. ತಂದೆ ಹೇಳುತ್ತಾರೆ, ನಾನು ಜ್ಞಾನ ಸಾಗರ ಆಗಿದ್ದೇನೆ. ತಾವು ಮಕ್ಕಳು ಈಗ ಸೃಷ್ಟಿ ಚಕ್ರವನ್ನು ತಿಳಿದುಕೊಂಡಿದ್ದೀರಾ. ಮೂಲವತನ ಸೂಕ್ಷ್ಮವತನ ಎಲ್ಲವೂ ನೆನಪಿದೆ. ಯಾವ ಜ್ಞಾನ ತಂದೆಯಲ್ಲಿ ಇದೆ ಅದು ಸಹ ಸಿಕ್ಕಿದೆ ಅಂದಾಗ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಬೇಕು.
ರಾಜ್ಯ ಪದವಿಗಾಗಿ ತಂದೆ ಮಕ್ಕಳಿಗೆ ಯೋಗ ಮತ್ತು ಪವಿತ್ರತೆಯನ್ನು ಕಲಿಸುತ್ತಿದ್ದಾರೆ. ತಾವು ಪವಿತ್ರರು ಆಗುತ್ತೀರಾ, ತಂದೆಯಿಂದ ರಾಜ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ತಂದೆ ತನಗಿಂತಲೂ ಶ್ರೇಷ್ಠ ಪದವಿಯನ್ನು ಮಕ್ಕಳಿಗೆ ಕೊಡುತ್ತಾರೆ. ತಾವು 84 ಜನ್ಮಗಳನ್ನು ಪಡೆಯುತ್ತಾ ಪಡೆಯುತ್ತಾ ಪದವಿಯನ್ನು ಕಳೆದುಕೊಂಡಿದ್ದೀರಾ. ಈ ಜ್ಞಾನ ತಮಗೆ ಈಗ ಸಿಕ್ಕಿದೆ. ಶ್ರೇಷ್ಠಾತಿ ಶ್ರೇಷ್ಠರಾಗುವ ಜ್ಞಾನ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಮೂಲಕವೇ ಸಿಗುವುದು. ಮಕ್ಕಳು ತಿಳಿದುಕೊಂಡಿದ್ದೀರಾ, ಈಗ ನಾವು ಹೇಗೆ ಬಾಪ್ದಾದರವರ ಮನೆಯಲ್ಲಿ ಕುಳಿತಿದ್ದೇವೆ. ಈ ಬ್ರಹ್ಮ ತಾಯಿಯಾಗಿದ್ದಾರೆ, ಆ ತಂದೆನೇ ಬೇರೆ, ಬಾಕಿ ಇವರು ತಾಯಿಯಾಗಿದ್ದಾರೆ. ಆದರೆ ಶರೀರ ಪುರುಷನಿದಿರುವ ಕಾರಣ ಮಮ್ಮರವರನ್ನ ನಿಮಿತ್ತ ಮಾಡಿದ್ದಾರೆ, ಇವರನ್ನು ದತ್ತು ಮಾಡಿಕೊಂಡಿದ್ದಾರೆ. ಅವರಿಂದ ರಚನೆಯನ್ನು ರಚಿಸಲಾಗುತ್ತಿದೆ, ರಚನೆಯನ್ನ ದತ್ತು ಮಾಡಿಕೊಂಡಿದ್ದಾರೆ. ತಂದೆ ಮಕ್ಕಳನ್ನು ದತ್ತು ಮಾಡಿಕೊಳ್ಳುತ್ತಾರೆ ಆಸ್ತಿಯನ್ನು ಕೊಡಲು. ಬ್ರಹ್ಮ ಬಾಬರವರನ್ನು ಶಿವ ತಂದೆ ದತ್ತು ಮಾಡಿಕೊಂಡಿದ್ದಾರೆ. ಪ್ರವೇಶ ಮಾಡುವುದು ಅಥವಾ ದತ್ತು ಮಾಡಿಕೊಳ್ಳುವುದು ಮಾತು ಒಂದೇ ಆಗಿದೆ. ಮಕ್ಕಳು ತಿಳಿದುಕೊಂಡಿದ್ದೀರಾ ಮತ್ತು ತಿಳಿಸುತ್ತೀರಾ. ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ಎಲ್ಲರಿಗೂ ಇದೇ ತಿಳಿಸಬೇಕು. ನಾವು ನಮ್ಮ ಪರಂಪಿತ ಪರಮಾತ್ಮನ ಶ್ರೀಮತದಂತೆ ಈ ಭಾರತವನ್ನು ಪುನಃ ಶ್ರೇಷ್ಠಾತಿ ಶ್ರೇಷ್ಠ ಮಾಡುತ್ತೇವೆ ಅಂದಾಗ ಸ್ವಯಂ ಆಗಬೇಕು. ತಮ್ಮನ್ನು ತಾವು ನೋಡಿಕೊಳ್ಳಿ, ನಾವು ಶ್ರೇಷ್ಠರಾಗಿದ್ದೇವೆಯಾ? ಯಾವುದೇ ಭ್ರಷ್ಟಾಚಾರದ ಕೆಲಸವನ್ನು ಮಾಡಿ ಯಾರಿಗೂ ದುಃಖ ಕೊಡುತ್ತಿಲ್ಲ ತಾನೆ? ತಂದೆ ಹೇಳುತ್ತಾರೆ, ನಾನಂತೂ ಬಂದಿದ್ದೇನೆ ನೀವು ಮಕ್ಕಳನ್ನು ಸುಖಿಗಳನ್ನಾಗಿ ಮಾಡಲು. ಅಂದಾಗ ನೀವು ಸಹ ಎಲ್ಲರಿಗೂ ಸುಖ ಕೊಡಿ. ತಂದೆ ಎಂದಿಗೂ ಯಾರಿಗೂ ದುಃಖ ಕೊಡುವುದಿಲ್ಲ. ಅವರ ಹೆಸರೇ ಆಗಿದೆ ದುಃಖಹರ್ತ ಸುಖಕರ್ತ. ಮಕ್ಕಳು ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳಬೇಕು. ಮನಸ ವಾಚ ಕರ್ಮಣ ನಾವು ಯಾರಿಗೂ ದುಃಖ ಕೊಡುತ್ತಿಲ್ಲವಾ? ಶಿವ ತಂದೆ ಎಂದಿಗೂ ಯಾರಿಗೂ ದುಃಖ ಕೊಡುವುದಿಲ್ಲ. ತಂದೆ ಹೇಳುತ್ತಾರೆ, ನಾನು ಕಲ್ಪ ಕಲ್ಪವು ತಾವು ಮಕ್ಕಳಿಗೆ ಇದೇ ಬೇಹದ್ದಿನ ಕಥೆಯನ್ನು ತಿಳಿಸುತ್ತೇನೆ. ಈಗ ನಿಮ್ಮ ಬುದ್ಧಿಯಲ್ಲಿದೆ, ನಾವು ನಮ್ಮ ಮನೆಗೆ ಹೋಗುತ್ತೇವೆ, ಅನಂತರ ಹೊಸ ಪ್ರಪಂಚದಲ್ಲಿ ಬರುತ್ತೇವೆ. ತಮ್ಮ ವಿದ್ಯಾಭ್ಯಾಸದ ಅನುಸಾರವಾಗಿ ತಾವು ಅಂತಿಮದಲ್ಲಿ ವರ್ಗಾವಣೆ ಆಗುತ್ತೀರಾ. ವಾಪಸ್ ಮನೆಗೆ ಹೋಗಿ ನಂತರ ನಂಬರ್ ವಾರ್ ಪಾತ್ರ ಮಾಡಲು ಬರುತ್ತೀರಾ. ಇದು ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಈಗ ಯಾರು ಏನು ಪುರುಷಾರ್ಥ ಮಾಡ್ತಾರೆ ಅದೇ ಪುರುಷಾರ್ಥ ಕಲ್ಪ ಕಲ್ಪವೂ ಸಿದ್ಧವಾಗುವುದು. ಮೊಟ್ಟ ಮೊದಲು ಎಲ್ಲರಿಗೂ ಬುದ್ಧಿಯಲ್ಲಿ ಕೂರಿಸಬೇಕು. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಂದೆಯ ವಿನಃ ಮತ್ಯಾರೂ ತಿಳಿದುಕೊಂಡಿಲ್ಲ.
ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಹೆಸರನ್ನೇ ಮರೆಸಿದ್ದಾರೆ, ಮರೆ ಮಾಡಿಬಿಟ್ಟಿದ್ದಾರೆ. ತ್ರಿಮೂರ್ತಿ ಹೆಸರಂತೂ ಇದೆ, ತ್ರಿಮೂರ್ತಿ ಮಾರ್ಗ, ತ್ರಿಮೂರ್ತಿ ಮನೆ ಅಂತ ಹೆಸರಿಟ್ಕೊಳ್ತಾರೆ. ತ್ರಿಮೂರ್ತಿ ಅಂತ ಹೇಳಲಾಗತ್ತೆ ಬ್ರಹ್ಮ ವಿಷ್ಣು ಶಂಕರರಿಗೆ. ಇವರು ಮೂವರಿಗೂ ರಚಯಿತ ಯಾರು? ಶಿವ ತಂದೆ ಇದ್ದಾರೆ. ಆ ಮೂಲ ತಂದೆಯ ಹೆಸರನ್ನೇ ಮರೆ ಮಾಡಿದ್ದಾರೆ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಶ್ರೇಷ್ಠಾತಿ ಶ್ರೇಷ್ಠವಾಗಿದ್ದಾರೆ ಶಿವ ತಂದೆ, ಅನಂತರ ತ್ರಿಮೂರ್ತಿ. ತಂದೆಯಿಂದ ನಾವು ಮಕ್ಕಳು ಈ ಆಸ್ತಿಯನ್ನು ಪಡೆದುಕೊಳ್ಳುತ್ತೇವೆ. ತಂದೆಯ ಜ್ಞಾನ ಮತ್ತು ಆಸ್ತಿ ಎರಡೂ ಸ್ಮೃತಿಯಲ್ಲಿದ್ದಾಗ ಸದಾ ಹರ್ಷಿತರಾಗಿರುತ್ತೀರಾ. ತಂದೆಯ ನೆನಪಿನಲ್ಲಿದ್ದು ತಾವು ಯಾರಿಗೆ ಜ್ಞಾನ ಕೊಟ್ಟರೂ ಜ್ಞಾನದ ಬಾಣ ನಾಟುವುದು, ಒಳ್ಳೆಯ ಪ್ರಭಾವ ಬೀಳುವುದು, ಅವರಲ್ಲಿ ಶಕ್ತಿ ಬರುವುದು. ನೆನಪಿನ ಯಾತ್ರೆಯಿಂದಲೇ ಶಕ್ತಿ ಸಿಗುವುದು. ಈಗ ಶಕ್ತಿ ಮಾಯವಾಗಿದೆ, ಏಕೆಂದರೆ ಆತ್ಮ ಪತಿತ ತಮೋ ಪ್ರಧಾನವಾಗಿದೆ. ಈಗ ಮೂಲ ಚಿಂತೆ ಇದೇ ಇರಬೇಕು, ನಾವು ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗಬೇಕು. ಮನ್ಮನಾಭವದ ಅರ್ಥವೂ ಇದೇ ಆಗಿದೆ. ಯಾರು ಗೀತೆ ಓದುತ್ತಾರೆ ಅವರನ್ನು ಕೇಳಬೇಕು, ಮನ್ಮನಾಭವದ ಅರ್ಥವೇನು? ಇದನ್ನ ಯಾರು ಹೇಳಿದ್ರು ನನ್ನನ್ನು ನೆನಪು ಮಾಡಿದಾಗ ಆಸ್ತಿ ಸಿಗುವುದೆಂದು? ಹೊಸ ಪ್ರಪಂಚ ಸ್ಥಾಪನೆ ಮಾಡುವವರು ಶ್ರೀಕೃಷ್ಣ ಅಂತೂ ಅಲ್ಲ, ಅವರು ರಾಜಕುಮಾರ ಆಗಿದ್ದಾರೆ. ಇದಂತೂ ಗಾಯನವಿದೆ, ಬ್ರಹ್ಮರವರ ಮೂಲಕ ಸ್ಥಾಪನೆ. ಈಗ ಮಾಡಿ ಮಾಡಿಸುವವರು ಯಾರು? ಇದನ್ನು ಮರೆತಿದ್ದಾರೆ. ಅವರಿಗಾಗಿ ಸರ್ವವ್ಯಾಪಿ, ಭಗವಂತನಿಗಾಗಿ ಸರ್ವವ್ಯಾಪಿ ಎಂದು ಹೇಳುತ್ತಾರೆ. ಹೇಳ್ತಾರೆ ಬ್ರಹ್ಮ ವಿಷ್ಣು ಶಂಕರ ಎಲ್ಲ ಅವರೇ ಆಗಿದ್ದಾರೆ ಎಂದು. ಇದಕ್ಕೆ ಹೇಳಲಾಗುತ್ತೆ ಅಜ್ಞಾನವೆಂದು. ತಂದೆ ಹೇಳುತ್ತಾರೆ, ಈ ಪಂಚವಿಕಾರಗಳೆಂಬ ರಾವಣ ನಿಮ್ಮನ್ನು ಎಷ್ಟು ಬುದ್ಧಿಹೀನರನ್ನಾಗಿ ಮಾಡಿದೆ. ತಮಗೆ ಗೊತ್ತು, ನಾವೇ ಮೊದಲು ಆ ರೀತಿ ಇದ್ದೆವು. ಮೊದಲು ಉತ್ತಮರಿಗಿಂತ ಉತ್ತಮರು ನಾವೇ ಇದ್ದೆವು. ನಂತರ ಕೆಳಗೆ ಬೀಳುತ್ತಾ ಮಹಾನ್ ಪತಿತರಾಗಿದ್ದೇವೆ. ಶಾಸ್ತ್ರಗಳಲ್ಲಿ ತೋರಿಸುತ್ತಾರೆ, ರಾಮ ಭಗವಂತ ಕೋತಿಗಳ ಮಂಗಗಳ ಸೇನೆಯನ್ನು ತೆಗೆದುಕೊಂಡರೆಂದು. ಇದಂತೂ ಸರಿ, ತಮಗೆ ಗೊತ್ತು, ನಾವು ಸಹ ಮೊದಲು ಮಂಗಗಳಂತೆ ಇದ್ದೆವು. ಈಗ ಅನುಭವ ಆಗ್ತಾ ಇದೆ, ಇದು ಭ್ರಷ್ಟಾಚಾರಿ ಪ್ರಪಂಚ. ಪರಸ್ಪರದಲ್ಲಿ ನಿಂದನೆಯ ಮುಳ್ಳುಗಳನ್ನ ಚುಚ್ಚುತ್ತಿರುತ್ತಾರೆ, ನಿಂದನೆ ಮಾಡ್ತಿರ್ತಾರೆ. ಇದಾಗಿದೆ ಮುಳ್ಳುಗಳ ಕಾಡು. ಸತ್ಯಯುಗ ಆಗಿದೆ ಹೂಗಳ ತೋಟ. ಕಾಡು ಬಹಳ ದೊಡ್ಡದಾಗಿರತ್ತೆ, ತೋಟ ತುಂಬ ಚಿಕ್ಕದಾಗಿರತ್ತೆ. ತೋಟ ದೊಡ್ಡದಾಗಿರಲ್ಲ, ಹೂಗಳ ತೋಟ ದೊಡ್ಡದಿರೋದಿಲ್ಲ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಈ ಸಮಯದಲ್ಲಿ ಇದು ಬಹಳ ದೊಡ್ಡ ಮುಳ್ಳುಗಳ ಕಾಡಾಗಿದೆ.
ಸತ್ಯಯುಗದಲ್ಲಿ ಹೂಗಳ ತೋಟ ಎಷ್ಟು ಚಿಕ್ಕದಿರತ್ತೆ. ಈ ಮಾತುಗಳನ್ನು ತಾವು ಮಕ್ಕಳಲ್ಲಿಯೂ ಕೂಡ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ತಿಳಿದುಕೊಳ್ಳುತ್ತೀರಾ. ಯಾರಲ್ಲಿ ಜ್ಞಾನ ಮತ್ತು ಯೋಗ ಇರುವುದಿಲ್ಲ, ಸರ್ವೀಸ್ನಲ್ಲಿ ತತ್ಪರರಾಗಿರುವುದಿಲ್ಲ, ಆಂತರಿಕದಲ್ಲಿ ಅಷ್ಟು ಖುಷಿಯವರಿಗಿರುವುದಿಲ್ಲ. ದಾನ ಮಾಡುವುದರಿಂದ ಮನುಷ್ಯರಿಗೆ ಖುಷಿಯಾಗತ್ತೆ. ತಿಳ್ಕೊಳ್ತಾರೆ, ಇವರು ಇಂದಿನ ಜನ್ಮದಲ್ಲಿ ದಾನ ಪುಣ್ಯ ಮಾಡಿದ್ರು, ಅದಕ್ಕೆ ಒಳ್ಳೆ ಜನ್ಮ ಸಿಕ್ಕಿದೆ ಈಗ ಎಂದು. ಕೆಲವರು ಭಕ್ತರಿರ್ತಾರೆ, ತಿಳ್ಕೊಳ್ತಾರೆ ನಾವು ಭಕ್ತಿ ಚೆನ್ನಾಗಿ ಮಾಡಿದೀವಿ, ಅದಕ್ಕೆ ಭಕ್ತರ ಮನೆಯಲ್ಲಿ ಹೋಗಿ ಜನ್ಮ ಪಡ್ಕೊಳ್ತೀವೆಂದು. ಒಳ್ಳೆಯ ಕರ್ಮಗಳ ಫಲ ಅಂತೂ ಒಳ್ಳೆಯದೇ ಸಿಗತ್ತೆ. ತಂದೆ ಕುಳಿತು ಕರ್ಮ, ಅಕರ್ಮ, ವಿಕರ್ಮದ ಗತಿಯನ್ನ ಮಕ್ಕಳಿಗೆ ತಿಳಿಸುತ್ತಾರೆ. ಪ್ರಪಂಚದವರು ಈ ಮಾತುಗಳನ್ನು ತಿಳಿದುಕೊಂಡಿಲ್ಲ, ತಾವು ತಿಳಿದುಕೊಂಡಿದ್ದೀರಾ. ಈಗ ರಾವಣ ರಾಜ್ಯ ಇರುವ ಕಾರಣ ಮನುಷ್ಯರ ಕರ್ಮ ಎಲ್ಲ ವಿಕರ್ಮವೇ ಆಗುವುದು. ಪತಿತರಂತೂ ಆಗಲೇಬೇಕು. ಪಂಚವಿಕಾರಗಳು ಎಲ್ಲರಲ್ಲಿ ಪ್ರವೇಶವಾಗಿವೆ. ಬಲೆ ದಾನ ಪುಣ್ಯ ಮಾಡುತ್ತಾರೆ, ಅಲ್ಪ ಕಾಲಕ್ಕಾಗಿ ಅದರ ಫಲ ಸಿಗುವುದು. ಮತ್ತೆಯೂ ಪಾಪ ಅಂತೂ ಮಾಡ್ತಾನೆ ಇರ್ತಾರೆ. ರಾವಣ ರಾಜ್ಯದಲ್ಲಿ ಏನೆಲ್ಲ ಕೊಟ್ಟು ತೆಗೆದುಕೊಳ್ಳುವ ವ್ಯವಹಾರ ಆಗತ್ತೆ, ಅದೆಲ್ಲ ಪಾಪದ್ದೇ ಆಗತ್ತೆ. ಏಕೆಂದರೆ ವಿಕಾರಗಳಿಗೆ ವಶ ಆಗಿ ಮಾಡ್ತಾರೆ. ದೇವತೆಗಳ ಮುಂದೆ ಎಷ್ಟು ಸ್ವಚ್ಛತೆಯಿಂದ ಭೋಗ ಇಡುತ್ತಾರೆ, ಸ್ವಚ್ಛ ಆಗಿ ಬರ್ತಾರೆ, ಆದರೆ ಏನನ್ನು ತಿಳಿದುಕೊಂಡಿಲ್ಲ. ಬೇಹದ್ದಿನ ತಂದೆಯ ನಿಂದನೆ ನೋಡಿ ಎಷ್ಟು ಮಾಡಿದ್ದಾರೆ. ಅವ್ರು ತಿಳ್ಕೊಳ್ತಾರೆ ನಾವು ಮಹಿಮೆ ಮಾಡ್ತಾ ಇದ್ದೀವಿ, ಈಶ್ವರ ಸರ್ವವ್ಯಾಪಿಯಾಗಿದ್ದಾರೆ, ಸರ್ವಶಕ್ತಿವಂತ ಆಗಿದ್ದಾರೆ, ಇದು ಮಹಿಮೆ ಅನ್ಕೊಳ್ತಾರೆ. ಆದರೆ ತಂದೆ ಹೇಳ್ತಾರೆ ಇದು ಉಲ್ಟಾ ಅವ್ರದ್ದು, ಇದು ನಿಂದನೆ ಮಾಡೋದು, ಆದ್ರೆ ಮಹಿಮೆ ಅಂತ ತಿಳ್ಕೊಳ್ತಾರೆ. ತಾವು ಮೊಟ್ಟ ಮೊದಲು ತಂದೆಯ ಮಹಿಮೆಯನ್ನು ಹೇಳುತ್ತೀರಾ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಒಬ್ಬರೇ ಆಗಿದ್ದಾರೆ, ನಾವು ಅವರನ್ನು ನೆನಪು ಮಾಡುತ್ತೇವೆ. ರಾಜಯೋಗದ ಮುಖ್ಯ ಗುರಿ ಉದ್ದೇಶವೂ ಸನ್ಮುಖದಲ್ಲಿದೆ. ಈ ರಾಜಯೋಗವನ್ನು ತಂದೆಯೇ ಕಲಿಸುತ್ತಾರೆ. ಶ್ರೀಕೃಷ್ಣನಿಗೆ ತಂದೆ ಎಂದು ಹೇಳುವುದಿಲ್ಲ, ಅವರಂತೂ ಮಗುವಾಗಿದ್ದಾರೆ. ಶಿವನಿಗೆ ತಂದೆ ಅಂತ ಹೇಳುತ್ತೇವೆ. ಅವರಿಗೆ ತಮ್ಮದೇ ಆದ ದೇಹ ಇಲ್ಲ. ನಾನು ಈ ದೇಹವನ್ನ ಲೋನ್ ಪಡೆದಿದ್ದೇನೆ, ಆದ್ದರಿಂದ ಇವರಿಗೆ ಬಾಪ್ದಾದ ಅಂತ ಹೇಳಲಾಗತ್ತೆ, ಬಾಬಾ ಹೇಳುತ್ತಾರೆ. ಅವರಂತೂ ಶ್ರೇಷ್ಠಾತಿ ಶ್ರೇಷ್ಠ ನಿರಾಕಾರ ತಂದೆ. ರಚನೆಗೆ ರಚನೆಯಿಂದ ಆಸ್ತಿ ಸಿಗುವುದಿಲ್ಲ. ಲೌಕಿಕ ಸಂಬಂಧದಲ್ಲಿ ಮಕ್ಕಳಿಗೆ ತಂದೆಯಿಂದ ಆಸ್ತಿ ಸಿಗತ್ತೆ, ಮಕ್ಕಳಿಂದ ಮಕ್ಕಳಿಗೆ ಸಿಗೋದಿಲ್ಲ. ಅದರಲ್ಲೂ ಹೆಣ್ಮಕ್ಕಳಿಗೆ ಸಿಗಲ್ಲ, ಗಂಡು ಮಕ್ಕಳಿಗೆ ಆಸ್ತಿ ಕೊಡ್ತಾರೆ. ಆದರೆ ಈಗ ನಿಯಮ ಸ್ವಲ್ಪ ಚೇಂಜ್ ಆಗಿದೆ, ಎಲ್ಲರಿಗೂ ಸಿಗತ್ತೆ. ಈಗ ತಂದೆ ತಿಳಿಸುತ್ತಾರೆ, ತಾವಾತ್ಮರು ನನ್ನ ಮಕ್ಕಳಾಗಿದ್ದೀರಾ, ಪ್ರಜಾಪಿತ ಬ್ರಹ್ಮರವರಿಗೆ ಮಕ್ಕಳಾಗಿದ್ದೀರಾ.
ಬ್ರಹ್ಮರವರಿಂದ ಆಸ್ತಿ ಸಿಗುವುದಿಲ್ಲ, ಶಿವತಂದೆಗೆ ಮಕ್ಕಳಾಗುವುದರಿಂದ ಆಸ್ತಿ ಸಿಗತ್ತೆ. ಈ ತಂದೆ ತಾವು ಮಕ್ಕಳಿಗೆ ಸನ್ಮುಖದಲ್ಲಿ ಕುಳಿತು ತಿಳಿಸುತ್ತಾರೆ. ಇವರ ಶಾಸ್ತ್ರ ಯಾವುದು ತಯಾರಾಗಿಲ್ಲ. ಬಲೆ ನೀವು ಬರೆಯುತ್ತೀರಾ, ಲಿಟ್ರೇಚರ್ ಪ್ರಿಂಟ್ ಮಾಡಿಸ್ತೀರಾ, ಮತ್ತೆಯೂ ಟೀಚರ್ ಇಲ್ಲದೆ ಯಾರು ತಿಳಿದುಕೊಳ್ಳಲಾಗುವುದಿಲ್ಲ. ಪುಸ್ತಕ ಓದ್ಬಿಟ್ರೆ ಎಲ್ಲ ಗೊತ್ತಾಗೋದಿಲ್ಲ. ಟೀಚರೇ ಇಲ್ಲ ಅಂದ್ರೆ ಪುಸ್ತಕಗಳಿಂದ ಏನ್ ತಿಳ್ಕೊಳ್ತಾರೆ? ಈಗ ತಾವು ಆತ್ಮಿಕ ಶಿಕ್ಷಕರಾಗಿದ್ದೀರಾ. ತಂದೆ ಬೀಜ ರೂಪ, ಅವರ ಬಳಿ ಪೂರ್ತಿ ವೃಕ್ಷದ ಆದಿ ಮಧ್ಯ ಅಂತ್ಯದ ಜ್ಞಾನವಿದೆ. ಟೀಚರ್ನ ರೂಪದಲ್ಲಿ ಕುಳಿತು ತಮಗೆ ಓದಿಸುತ್ತಿದ್ದಾರೆ. ತಾವು ಮಕ್ಕಳಿಗೆ ಸದಾ ಇದೇ ಖುಷಿ ಇರಬೇಕು. ನಮ್ಮನ್ನ ಸುಪ್ರೀಂ ತಂದೆ ತನ್ನವರನ್ನಾಗಿ ಮಾಡಿಕೊಂಡಿದ್ದಾರೆ, ತನ್ನ ಮಕ್ಕಳನ್ನಾಗಿ ಮಾಡಿಕೊಂಡಿದ್ದಾರೆ. ಅವರೇ ನಮಗೆ ಟೀಚರ್ ಆಗಿ ಓದಿಸುತ್ತಿದ್ದಾರೆ. ಸತ್ಯವಾದ ಸದ್ಗುರು ಆಗಿದ್ದಾರೆ, ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಸರ್ವರ ಸದ್ಗತಿದಾತ ಒಬ್ಬರೇ ಆಗಿದ್ದಾರೆ. ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಭಾರತವನ್ನ ಪ್ರತಿ 5000 ವರ್ಷಗಳ ನಂತರ ಪಾವನ ಮಾಡಿ ಭಾರತದವರಿಗೆ ಆಸ್ತಿ ಕೊಡುತ್ತಾರೆ. ಅವರ ಜಯಂತಿಯನ್ನ ಶಿವರಾತ್ರಿಯ ರೂಪದಲ್ಲಿ ಶಿವ ಜಯಂತಿಯನ್ನು ಆಚರಿಸಲಾಗುವುದು. ವಾಸ್ತವದಲ್ಲಿ ಶಿವನ ಜೊತೆ ತ್ರಿಮೂರ್ತಿಗಳು ಇರಬೇಕು. ತಾವು ತ್ರಿಮೂರ್ತಿ ಶಿವ ಜಯಂತಿಯನ್ನು ಆಚರಿಸುತ್ತೀರಾ. ಕೇವಲ ಶಿವ ಜಯಂತಿ ಆಚರಿಸುವುದರಿಂದ ಯಾವ ಮಾತು ಸಿದ್ಧ ಆಗುವುದಿಲ್ಲ. ತಂದೆ ಬಂದಿದ್ದಾರೆ, ಬ್ರಹ್ಮರವರ ಜನ್ಮವಾಗುವುದು. ಮಕ್ಕಳಾಗುತ್ತೀರಾ, ಬ್ರಾಹ್ಮಣರಾಗುತ್ತೀರಾ. ನಿಮ್ಮ ಮುಖ್ಯ ಗುರಿ ಉದ್ದೇಶವೂ ಸನ್ಮುಖದಲ್ಲಿದೆ. ತಂದೆ ಸ್ವಯಂ ಬಂದು ಸ್ಥಾಪನೆ ಮಾಡುತ್ತಾರೆ. ಗುರಿ ಉದ್ದೇಶವನ್ನ ಬಿಲ್ಕುಲ್ ಕ್ಲಿಯರ್ ಆಗಿ ತಿಳಿಸಿದ್ದಾರೆ. ಕೇವಲ ಶ್ರೀಕೃಷ್ಣನ ಹೆಸರು ಹಾಕಿರುವುದರಿಂದ ಪೂರ್ತಿ ಗೀತೆಯ ಮಹತ್ವವೇ ಹೊರಟು ಹೋಗಿದೆ. ಇದು ಸಹ ಡ್ರಾಮದಲ್ಲಿ ನಿಗದಿಯಾಗಿದೆ. ಈ ತಪ್ಪು ಪುನಃ ಆಗಲಿದೆ, ಅಂದ್ರೆ ಪ್ರತಿ ಕಲ್ಪವೂ ಆಗತ್ತೆ. ಆಟವೇ ಪೂರ್ತಿ ಜ್ಞಾನ ಮತ್ತು ಭಕ್ತಿಯದಾಗಿದೆ. ತಂದೆ ಹೇಳುತ್ತಾರೆ, ಮುದ್ದು ಮಕ್ಕಳೇ, ಸುಖಧಾಮ ಶಾಂತಿಧಾಮವನ್ನು ನೆನಪು ಮಾಡಿ. ತಂದೆ ಮತ್ತು ಆಸ್ತಿ ಎಷ್ಟು ಸಹಜ. ತಾವು ಯಾರನ್ನೇ ಕೇಳಿ ಮನ್ಮನಾಭವದ ಅರ್ಥ ಏನು ನೋಡಿ, ಏನ್ ಹೇಳುತ್ತಾರೆ ಹೇಳಿ. ಭಗವಂತ ಎಂದು ಯಾರಿಗೆ ಹೇಳಲಾಗತ್ತೆ? ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಆಗಿದ್ದಾರಲ್ವಾ, ಅವರಿಗೆ ಸರ್ವವ್ಯಾಪಿ ಎಂದು ಹೇಳುವುದಿಲ್ಲ. ಅವರಂತೂ ಎಲ್ಲರಿಗೂ ತಂದೆಯಾಗಿದ್ದಾರೆ. ಈಗ ತ್ರಿಮೂರ್ತಿ ಶಿವ ಜಯಂತಿ ಬರಲಿದೆ. ತಾವು ತ್ರಿಮೂರ್ತಿ ಶಿವನ ಚಿತ್ರವನ್ನ ಇಡಬೇಕು. ಶ್ರೇಷ್ಠಾತಿ ಶ್ರೇಷ್ಠ ತಂದೆಯಾಗಿದ್ದಾರೆ. ನಂತರ ಸೂಕ್ಷ್ಮ ವತನವಾಸಿ ಬ್ರಹ್ಮ ವಿಷ್ಣು ಶಂಕರ. ಶ್ರೇಷ್ಠಾತಿ ಶ್ರೇಷ್ಠವಾಗಿರುವವರು ಶಿವ ತಂದೆ. ಅವರು ಭಾರತವನ್ನು ಸ್ವರ್ಗವನ್ನಾಗಿ ಮಾಡುತ್ತಾರೆ. ಅವರ ಜಯಂತಿಯನ್ನು ತಾವು ಯಾಕೆ ಆಚರಿಸುವುದಿಲ್ಲ? ಹೊರಗಡೆ ಅವರನ್ನ ಕೇಳಬೇಕು. ಅವಶ್ಯವಾಗಿ ಭಾರತಕ್ಕೆ ಆಸ್ತಿ ಕೊಟ್ಟಿದ್ರು, ಅವರದೇ ರಾಜ್ಯ ಇತ್ತು. ಇದರಲ್ಲಂತೂ ನಿಮಗೆ ಆರ್ಯ ಸಮಾಜದವರು ಸಹಯೋಗ ಕೊಡ್ತಾರೆ, ಏಕೆಂದರೆ ಅವರು ಶಿವನನ್ನ ಒಪ್ಪುತ್ತಾರೆ.
ತಾವು ತಮ್ಮ ಧ್ವಜವನ್ನ ಆರಿಸ್ಬೇಕು. ಒಂದು ಕಡೆ ತ್ರಿಮೂರ್ತಿ ಗೋಲ, ಮತ್ತೊಂದು ಕಡೆ ಜೆಂಡಾ ಇರಬೇಕು. ನಿಮ್ಮ ಧ್ವಜ ವಾಸ್ತವದಲ್ಲಿ ಇದಿರಬೇಕು. ತಯಾರಾಗತ್ತೆ ಅಲ್ವಾ? ಜೆಂಡಾ ಹಾರಿಸ್ತೀರ ಅಲ್ವಾ? ಎಲ್ಲರೂ ನೋಡಬೇಕು, ಆ ರೀತಿ ಜೆಂಡಾ ಹಾಕಬೇಕು. ಪೂರ್ತಿ ತಿಳುವಳಿಕೆ ಇದರಲ್ಲಿ ಇದೆ. ಕಲ್ಪವೃಕ್ಷ ಮತ್ತು ಡ್ರಾಮಾ, ಈ ಜ್ಞಾನವು ಇದರಲ್ಲಿ ಕ್ಲಿಯರ್ ಆಗಿದೆ. ಎಲ್ಲರಿಗೂ ಗೊತ್ತಾಗತ್ತೆ ನಮ್ಮ ಧರ್ಮ ಮತ್ತೆ ಯಾವಾಗ ಬರುತ್ತೆಂದು. ತನ್ನಷ್ಟಕ್ಕೆ ತಾನೇ ಲೆಕ್ಕಾಚಾರ ಮಾಡ್ತಾರೆ. ಎಲ್ಲರಿಗೂ ಈ ಚಕ್ರ ಮತ್ತು ವೃಕ್ಷದ ಬಗ್ಗೆ ತಿಳಿಸಬೇಕು. ಕ್ರೈಸ್ತ ಯಾವಾಗ ಬಂದ್ರು, ಎಷ್ಟು ಸಮಯ ಆತ್ಮಗಳು ಎಲ್ಲಿದ್ರು, ಇಷ್ಟು ಸಮಯ ಎಲ್ಲಿದ್ರವರು ಅವಶ್ಯವಾಗಿ ಹೇಳ್ತಾರೆ. ನಿರಾಕಾರಿ ಪ್ರಪಂಚದಲ್ಲಿ ನಾವು ಆತ್ಮರು ರೂಪ ಬದಲಾಯಿಸಿಕೊಂಡು ಇಲ್ಲಿ ಬರುತ್ತೇವೆ, ಸಾಕಾರ ಆಗುತ್ತೇವೆ. ತಂದೆಗೂ ಹೇಳ್ತಾರೆ ಅಲ್ವಾ, ನೀವು ರೂಪ ಬದಲಾಯಿಸಿಕೊಂಡು ಸಾಕಾರದಲ್ಲಿ ಬನ್ನಿ ಎಂದು. ಅವಶ್ಯವಾಗಿ ಇಲ್ಲಿ ಬರ್ತಾರೆ ತಂದೆ, ಸೂಕ್ಷ್ಮವತನದಲ್ಲಿ ಬರುವುದಿಲ್ಲ. ಹೇಗೆ ನಾವು ರೂಪ ಬದಲಾಯಿಸಿಕೊಂಡು ಪಾತ್ರ ಮಾಡ್ತೇವೆ, ನೀವು ಸಹ ಬನ್ನಿ, ಪುನಃ ನಮಗೆ ರಾಜಯೋಗವನ್ನ ಕಲಿಸಿ ಎಂದು ತಂದೆಗೆ ಹೇಳುತ್ತಾರೆ. ರಾಜಯೋಗ ಇರುವುದೇ ಭಾರತವನ್ನ ಸ್ವರ್ಗವನ್ನಾಗಿ ಮಾಡಲು. ಇದಂತೂ ಬಹಳ ಸಹಜ ಮಾತು. ಮಕ್ಕಳಿಗೆ ಆಸಕ್ತಿ ಇರಬೇಕು, ಧಾರಣೆ ಮಾಡಿಕೊಂಡು ಅನ್ಯರಿಗೆ ಧಾರಣೆ ಮಾಡಿಸಬೇಕು. ಅದಕ್ಕಾಗಿ ವಿದ್ಯಾಭ್ಯಾಸ ಮಾಡಬೇಕು. ತಂದೆ ಭಾರತವನ್ನ ಸ್ವರ್ಗವನ್ನಾಗಿ ಮಾಡುತ್ತಾರೆ. ತಂದೆ ಹೇಳ್ತಾರೆ, ಕ್ರೈಸ್ತನಿಗಿಂತ 3000 ವರ್ಷಗಳಿಗೆ ಮೊದಲು ಭಾರತ ಸ್ವರ್ಗವಾಗಿತ್ತು. ಅದಕ್ಕೆ ತ್ರಿಮೂರ್ತಿ ಶಿವನ ಚಿತ್ರವನ್ನ ಎಲ್ಲರಿಗೂ ಕೊಡಬೇಕು. ತ್ರಿಮೂರ್ತಿ ಶಿವನ ಸ್ಟ್ಯಾಂಪ್ ಮಾಡಿಸಬೇಕು. ಈ ಸ್ಟ್ಯಾಂಪ್ ಮಾಡುವಂತಹವರಿಗೂ ಕೂಡ ತಿಳಿಸ್ಬೇಕು. ಅವ್ರದ್ದೇ ಡಿಪಾರ್ಟ್ಮೆಂಟ್ ಇರತ್ತೆ. ದೆಹಲಿಯಲ್ಲಂತೂ ಬಹಳ ವಿದ್ಯಾವಂತರಿರ್ತಾರೆ, ಈ ಕೆಲಸ ಮಾಡ್ತಾರೆ. ನಿಮ್ಮ ಕ್ಯಾಪಿಟಲ್ಲು ಸಹ ದೆಹಲಿಯೇ ಆಗ್ಬೇಕಾಗಿದೆ ಅಲ್ವಾ? ಈಗಲೂ ರಾಜಧಾನಿ ದೆಹಲಿ ಇದೆ. ಸತ್ಯಯುಗದಲ್ಲಿಯೂ ಕೂಡ ರಾಜಧಾನಿ ದೆಹಲಿ ಇರತ್ತೆ. ಮೊದಲು ದೆಹಲಿಗೆ ಫರಿಷ್ಠಾನ, ಸ್ವರ್ಗ ಅಂತ ಹೇಳ್ತಾ ಇದ್ರು. ಈಗಂತೂ ಕಬ್ರಿಸ್ತಾನ ಆಗ್ಬಿಟ್ಟಿದೆ. ಈ ಎಲ್ಲಾ ಮಾತುಗಳು ತಾವು ಮಕ್ಕಳ ಬುದ್ಧಿಯಲ್ಲಿ ಇರಬೇಕು. ಈಗ ತಾವು ಖುಷಿಯಲ್ಲಿ ಇರಬೇಕು, ಬಹಳ ಬಹಳ ಮಧುರರಾಗಬೇಕು, ಎಲ್ಲರನ್ನೂ ಪ್ರೇಮದಿಂದ ನಡೆಸಬೇಕು. ಸರ್ವಗುಣ ಸಂಪನ್ನರು 16 ಕಲಾ ಸಂಪೂರ್ಣರಾಗುವ ಪುರುಷಾರ್ಥ ಮಾಡಬೇಕು. ನಿಮ್ಮ ಪುರುಷಾರ್ಥದ ಲಕ್ಷ್ಯವೇ ಇದಾಗಿದೆ. ಆದ್ರೆ ಇಲ್ಲಿವರೆಗೂ ಯಾರೂ ತಯಾರಾಗಿಲ್ಲ. ಈಗ ನಿಮ್ಮದು ಹತ್ತುವ ಕಲೆ ಆಗ್ತಿದೆ, ನಿಧಾನ ನಿಧಾನವಾಗಿ ಹತ್ತುತ್ತೀರಾ ಅಲ್ವಾ? ಅಂದಾಗ ಬಾಬಾರವರು ಪ್ರತಿ ಪ್ರಕಾರದಿಂದ ಶಿವ ಜಯಂತಿಯಲ್ಲಿ ಸೇವೆ ಮಾಡುವ ಇಶಾರೆ ಕೊಡುತ್ತಿದ್ದಾರೆ. ಇದರಿಂದ ಮನುಷ್ಯರು ತಿಳಿದುಕೊಳ್ಳುತ್ತಾರೆ, ಇವರ ಜ್ಞಾನವಂತೂ ಬಹಳ ದೊಡ್ಡದು. ಮನುಷ್ಯರಿಗೆ ತಿಳಿಸುವುದರಲ್ಲಿ ಎಷ್ಟು ಪರಿಶ್ರಮವಿಡಿಸುತ್ತೆ. ಪರಿಶ್ರಮವಿಲ್ಲದೆ ರಾಜಧಾನಿ ಸ್ಥಾಪನೆ ಆಗುವುದಿಲ್ಲ.
ಹತ್ತುವುದು, ಬೀಳುವುದು, ಮತ್ತೆ ಹತ್ತುವುದು, ಇದು ನಡೆಯುತ್ತಿರತ್ತೆ. ತಾವು ಮಕ್ಕಳಿಗೆ ಒಂದಲ್ಲ ಒಂದು ಬಿರುಗಾಳಿ ಬರ್ತಿರತ್ತೆ. ಮೂಲ ಮಾತೆ ಆಗಿದೆ ನೆನಪಿನದು. ನೆನಪಿನಿಂದಲೇ ಸತೋ ಪ್ರಧಾನ ಆಗಬೇಕು. ಜ್ಞಾನವಂತೂ ಸಹಜ. ತಾವು ಮಕ್ಕಳು ಬಹಳ ಮಧುರರಾಗಬೇಕು. ಮುಖ್ಯ ಗುರಿ ಉದ್ದೇಶ ಸನ್ಮುಖದಲ್ಲಿದೆ. ಈ ಲಕ್ಷ್ಮೀನಾರಾಯಣ ಎಷ್ಟು ಮಧುರರಾಗಿದ್ದಾರೆ, ಇವರನ್ನು ನೋಡಿ ಎಷ್ಟು ಖುಷಿಯಾಗತ್ತೆ. ನಾವು ವಿದ್ಯಾರ್ಥಿಗಳ ಮುಖ್ಯ ಗುರಿಯೇ ಇದಾಗಿದೆ. ಓದಿಸುವವರು ಭಗವಂತ ಆಗಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಆತ್ಮಿಕ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ತಂದೆಯ ಮೂಲಕ ಸಿಕ್ಕಿರುವ ಜ್ಞಾನ ಮತ್ತು ಆಸ್ತಿಯನ್ನು ಸ್ಮೃತಿಯಲ್ಲಿಟ್ಟುಕೊಂಡು ಸದಾ ಹರ್ಷಿತರಾಗಿರಬೇಕು. ಜ್ಞಾನ ಮತ್ತು ಯೋಗವಿದೆ ಎಂದಾಗ ಸರ್ವಿಸ್ನಲ್ಲಿ ತತ್ಪರರಾಗಿರಬೇಕು. ಎರಡನೇ ಪಾಯಿಂಟು, ಸುಖಧಾಮ ಮತ್ತು ಶಾಂತಿಧಾಮವನ್ನು ನೆನಪು ಮಾಡಬೇಕು. ಈ ದೇವತೆಗಳ ಹಾಗೆ ಮಧುರರಾಗಬೇಕು, ಅಪಾರ ಖುಷಿಯಲ್ಲಿ ಇರಬೇಕು. ಆತ್ಮಿಕ ಶಿಕ್ಷಕ ಆಗಿ ಜ್ಞಾನದಾನ ಮಾಡಬೇಕು. ವರದಾನ, ದೇಹ, ಸಂಬಂಧ ಮತ್ತು ವೈಭವಗಳ ಬಂಧನದಿಂದ ಸ್ವತಂತ್ರರು ತಂದೆಯ ಸಮಾನ ಕರ್ಮಾತೀತರಾಗಿರಿ. ವರದಾನದ ವಿಶ್ಲೇಷಣೆ, ಯಾರು ನಿಮಿತ್ತ ಮಾತ್ರವಾಗಿ ಡೈರೆಕ್ಷನ್ ಪ್ರಮಾಣ ಪ್ರವೃತ್ತಿಯನ್ನು ಸಂಭಾಲನೆ ಮಾಡ್ತಾ ಆತ್ಮಿಕ ಸ್ವರೂಪದಲ್ಲಿರ್ತಾರೆ, ಮೋಹದ ಕಾರಣದಿಂದ ಅಲ್ಲ. ಅವರಿಗೆ ಒಂದ್ ವೇಳೆ ಈಗೀಗ ಆರ್ಡರ್ ಸಿಕ್ಕಿದ್ರೆ ಬಂದು ಬಿಡಿ ಅಂತ ಬಂದು ಬಿಡ್ತಾರೆ. ವಿಷಲ್ ಹಾಕಿದ ಕೂಡಲೇ ಯೋಚನೆಯೇ ಮಾಡೋದಿಲ್ಲ, ಯೋಚನೆ ಮಾಡ್ಲಿಕ್ಕೂ ಸಮಯ ಇರೋದಿಲ್ಲ, ಯೋಚನೆ ಮಾಡುವ ಸಮಯವೂ ಹೊರಟೋಗಿರತ್ತೆ. ವಿಸಿಲ್ ಹಾಕಿದ ಕೂಡಲೇ ಬಾಬನ ಆಜ್ಞೆಯನ್ನ ಕರ್ಮದಲ್ಲಿ ತರಬೇಕು. ಆಗ ಹೇಳಬಹುದು ನಷ್ಟ ಮೋಹ ಎಂದು. ಅದಕ್ಕಾಗಿ ಸದಾ ತಮ್ಮನ್ನು ತಾವು ಚೆಕ್ ಮಾಡಿಕೊಳ್ಳುತ್ತಾ ಇರಬೇಕು. ದೇಹ, ಸಂಬಂಧಗಳು, ವೈಭವಗಳ ಬಂಧನ ತನ್ನ ಕಡೆ ಸೆಳೆಯುತ್ತಿಲ್ಲ ತಾನೆ? ಎಲ್ಲಿ ಬಂಧನ ಇರುತ್ತೆ ಅಲ್ಲಿ ಆಕರ್ಷಣೆ ಇರುತ್ತೆ. ಆದರೆ ಯಾರು ಸ್ವತಂತ್ರರಾಗಿರುತ್ತಾರೆ ಅವರು ತಂದೆಯ ಸಮಾನ ಕರ್ಮಾತೀತ ಸ್ಥಿತಿಗೆ ಸಮೀಪವಾಗಿರುತ್ತಾರೆ. ಸ್ಲೋಗನ್, ಸ್ನೇಹ ಮತ್ತು ಸಹಯೋಗದ ಜೊತೆ ಶಕ್ತಿ ರೂಪವಾದಾಗ ರಾಜಧಾನಿಯಲ್ಲಿ ಮೊದಲ ನಂಬರ್ ಸಿಗುವುದು.
ಇಂದಿನ ವ್ಯಕ್ತ ಇಶಾರೆ, ತಮ್ಮ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ಕೊಡುವ ಸೇವೆ ಮಾಡಿರಿ. ಎಷ್ಟೆಷ್ಟು ಈಗ ತನು ಮನ ಧನ ಸಮಯವನ್ನ ಸೇವೆಯಲ್ಲಿ ತೊಡಗಿಸುತ್ತೀರಾ, ಅದರಿಂದ ಮನಸ್ಸ ಶಕ್ತಿಗಳ ಮೂಲಕ ಸೇವೆ ಮಾಡುವುದರಿಂದ ಬಹಳ ಸ್ವಲ್ಪ ಸಮಯದಲ್ಲಿ ಸಫಲತೆ ಜಾಸ್ತಿ ಸಿಗತ್ತೆ. ಈಗ ಏನು ತಮ್ಮ ಪ್ರತಿ ಆಗಾಗ ಕಷ್ಟ ಪಡ್ತೀರಾ, ತಮ್ಮ ನೇಚರನ್ನು ಪರಿವರ್ತನೆ ಮಾಡಿಕೊಳ್ಳುವ, ಸಂಘಟನೆಯಲ್ಲಿ ನಡೆಯುವ ಸೇವೆಯಲ್ಲಿ ಸಫಲತೆ ಸಿಗಬೇಕು ಅಂತ ಕೆಲವು ಸಲ ಕಡಿಮೆ ನೋಡ್ತೀರಾ ಸಫಲತೆ, ದಿಲ್ ಶಿಕಸ್ತಾಗ್ತೀರಾ, ಅದೆಲ್ಲವೂ ಕೂಡ ಈಗ ಸಮಾಪ್ತಿ ಆಗತ್ತೆ. ಓಂ ಶಾಂತಿ.